ನೀವು ಅಲ್ಲಿಗೋಗಿ ಅಂತ.
ಇಲ್ಲ, ನೀನು ಹೇಳ್ದೆ ಕೇಳ್ಬಿಡ್ತೀನಿ ನಾನು.
ನೀನು ಅಲ್ಲ, ನೀವು ಮರ್ಯಾದೆ ಕೊಡಿ.
ಮಾಡಿದ್ರೆ ಅಲ್ಲಿ ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಗೊತ್ತಾ ಕೊಡಲ್ಲಿ.
ಸಿ ಎಂ ಅವ್ರಿಗೆ ಟ್ಯಾಗ್ ಮಾಡ್ತೀನಿ ನಾನು ಇಲ್ಲಿ.
ಅಯ್ಯ, ಏನ ಅಯ್ಯ ರೇ, ನಾನು ಅಂಗಡಿ ಮಾಡಿದಾಗ ನೀನು ಹುಟ್ಟಿರ್ಲೇ ಇಲ್ಲ.
ದುಡ್ಡು ಮಾಡ್ಬಿಟ್ಟಿರ್ತೀವಿ ಅನ್ನೋದನ್ನ ನಮ್ಮ ಹತ್ರ ಇಲ್ಲ, ಇಲ್ಲಿ ಬರೋರೆಲ್ಲ ಬರ್ತೀವಿ ಅನ್ನೋದನ್ನ ನಮ್ಮ ಹತ್ರ ಇಲ್ಲ, ಇಲ್ಲಿ ಬರೋರೆಲ್ಲ ಬರೋ.
ನಾನು ಅಂಗಡಿ ಮಾಡಿದಾಗ ನೀನು ಹುಟ್ಟಿರ್ಲೇ ಇಲ್ಲ. ಶುರು ಆಗ್ಬಿಡ್ಬೇಕು ಇಲ್ಲಿ ನಮ್ಮ ಅಪ್ಪ ಇದು, ಶುರು ಆಗ್ಬಿಡ್ಬೇಕು ಇಲ್ಲಿ ನಮ್ಮ ಅಪ್ಪ ಇದು. ಮಾಡಿದ್ರೆ
ಏನ್ ನೀನು ಹೋಗು ಬಾ ಅಂತಿರೋದು ನೀವು?
ಮತ್ತೆ ಏನು ಬರೀ ಕಾನೂನು ಕೇಳ್ಬೋದಲ್ಲಿ ಸರ್ಕ ಯಾರು ನನಗೇನಾಗಬೇಕು?
ನಾನ್ ಮೈಸೂರಲ್ಲಿ ಪತ್ರಕರ್ತೆ, ನಾನು ನ್ಯೂಸ್ ಚಾನೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಏನಕ್ಕೆ ಹೋಗು ಬಾ ಅಂತ ಮಾತಾಡ್ತೀರಾ ನೀವು?
ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಅಲ್ಲಿ ಒದ್ದಾಡ್ತಾವ್ರೆ.
ಎಂಟು ಗಂಟೆಯಿಂದ ನಾಲ್ಕು ಗಂಟೆ ಅಂತ ಹೇಳಿದ್ರೆ ಏನ್ ಮಾಡ್ಲಿ?
ನೀವು ಎಂಟು ಗಂಟೆಗೆ ಬಂದು ನಾನೇ ಮಾಡಲಿ?
ಏನಾಗಿದೆ ಪ್ರಾಬ್ಲಮ್ ಅದನ್ನೇ ಹೇಳಿ. ಪ್ರಾಬ್ಲಮ್ನೇ ಅದನ್ನೇ ಗೌರ್ಮೆಂಟ್ಗೆ ತಿಳಿಸ್ತೀನಿ.
ಅಲ್ಲ ಅಲ್ಲ, ಹಾಂ ತಿಳಿಸು ಹೋಗಿ ಅಲ್ಲಿ ಕೇಳ್ಕೊಂಡು ಫೋಟೋ ಹೊಡ್ಕೊಂಡು ಹೇಳು, ಶಾಪ್ ಓಪನ್ ಆಗಿಲ್ಲ, ಇನ್ನೂ ಅಂಗಡಿ ಓಪನ್ ಕೊಡ್ತಿಲ್ಲ ಅಂತ ಕೇಳೋದು.
ಅದನ್ನೇ ಅದನ್ನೇ ಹೇಳಿ ಏನ್ ಸಮಸ್ಯೆ ಅಂತ. ಹಾ, ಇಲ್ಲಿ ಬರೋರೆಲ್ಲ ಬಡವರೇ ಇರ್ತಾರೆ, ಸೊ ಅವ್ರು ಯಾರು ನಿಮ್ಮನ್ನ ಪ್ರಶ್ನೆ ಮಾಡಲ್ಲ ಅನ್ನೋದು ನಿಮ್ದು ಇದು.
ಏ ನಾನೇನು ನಿನ್ಗೆ ಏನು ಕೇಳಿದೆ ಈಗ ನಿನ್ಗೆ?
ಏನಕ್ಕೆ ಇಷ್ಟೊತ್ತು ಮಾಡ್ತಿದ್ದೀರಾ ಅಂತ ಕೇಳಿದೆ.
ಏನೇನು ಓಪನ್ ಆಗ್ಬಿಡೋದು?
ಏನ್ ಅದೇ ಏನ್ ಪ್ರಾಬ್ಲಮ್ ಹೇಳಿ ನನಗೆ.
ಏನು ಪ್ರಾಬ್ಲಮ್ ನನಗೆ ಗೊತ್ತಿಲ್ಲ, ಅದು ಓಪನ್ ಅಂತ ಕೊಡ್ತೀನಿ.
ಏನ್ ಓಪನ್ ಆಗ್ಬೇಕು ಅದನ್ನೇ ಪ್ರತಿ ಸಲ ಬಂದಾಗೆಲ್ಲ ಇದೇ ಮಾಡ್ತೀರಾ?
ಮತ್ತೆ ಏನು ಪ್ರತಿ ಸಲ ಬಂದ್ ಮಾಡೋದು?
ಪ್ರತಿ ಸಲನೂ ನಾಲ್ಕ್ ನಾಲ್ಕು ಸಲ ಬಂದ್ ಹೋಗ್ತೀವಿ ಅಂದ್ರೆ ಬೇರೆ ಕೆಲಸ ಇರಲ್ಲ ಅನ್ಕೊಂಡ್ಬಿಟ್ಟಿರ್ತೀರಾ?
ಏನು ಮಾಡಲಿ ಅದಕ್ಕೆ ನಾನು? ಹೋಗಿ ಕೇಳ ಸರ್ಕಾರದವ್ರು ಅಕ್ಕಿ ಕೊಡಿ ಅಂತ.
ಅದನ್ನೇ ಹೇಳಿ ಇಲ್ಲಿ ಅದೇ ಸಮಸ್ಯೆ ಅಂತ.
ನಾನೇನು ಹೇಳೋದು?
ಆ ಪ್ರತಿ ಸಲ ಅದೇ ಸಮಸ್ಯೆ, ಪ್ರತಿ ತಿಂಗ್ಳುವೆ.
ಸತಿ ಹೌದು, ಎಲ್ಲಿ ಚೆನ್ನಾಗಿದೆ ಅಲ್ಲೇ ತಗೊಳ್ಳಿ ಹೋಗಿ.
ಎಲ್ ಚರ್ ಅದು ನೀವ್ ಹೇಳಕ್ ಬರಲ್ಲ, ನೀವ್ ಹಂಗ ಹೇಳಂಗಿಲ್ಲ ನೀವು ಅದನ್ನ.
ಹಾಂ ಇಲ್ಲ, ನೀನು ಹೇಳ್ದೆ ಕೇಳ್ಬಿಡ್ತೀನಿ ನಾನು.
ನೀವು ಅಲ್ಲಿಗೋಗಿ ಅಂತ. ನೀನು ಅಲ್ಲ, ನೀವು ಮರ್ಯಾದೆ ಕೊಡಿ.
ಹೇಳ್ದಾಗ ಏನೋ ಬಂದರು. ಅಲ್ಲಿ ಸರ್ಕಾರದಲ್ಲಿ ಅಕ್ಕಿ ಇಲ್ಲ ಗೊತ್ತಾ ಕೊಡಲ್ಲಿ, ನಮಗೆ ಗೊತ್ತು.
ಅದೇ ಅದನ್ನೇ ಹೇಳಿ ಇವಾಗ ಅದನ್ನೇ ರೆಕಾರ್ಡ್ ಮಾಡ್ಕೋತಿದ್ದೀನಿ. ಸಿ ಎಂ ಅವ್ರಿಗೆ ಟ್ಯಾಗ್ ಮಾಡ್ತೀನಿ ನಾನು ಇಲ್ಲಿ.
ಅಯ್ಯ ಏನ ಅಯ್ಯ ರೇ, ನಾನು ಅಂಗಡಿ ಮಾಡಿದಾಗ ನೀನು ಹುಟ್ಟಿರ್ಲಿಲ್ಲ.
ದುಡ್ಡು ಮಾಡ್ಬಿಟ್ಟಿರ್ತೀವಿ ಅನ್ನೋದನ್ನ ನಮ್ಮ ಹತ್ರ ಇಲ್ಲ, ಇಲ್ಲಿ ಬರೋರೆಲ್ಲ ಬಡವರೇ ಇರ್ತಾರೆ, ಅವ್ರು ಪ್ರಶ್ನೆ ಮಾಡಲ್ಲ, ನಿಂತ್ಕೊಂಡು ಹೋಗ್ತಾರೆ, ಎದ್ರುಕೊಂಡು ಹೋಗ್ತಾರೆ ಅನ್ನೋದು ನಿಮ್ದಿದ್ದು ಅಷ್ಟೇ.
ಹಾಂ ಏನು ಮಾಡಲಿ ಅದಕ್ಕೆ?
ಇಲ್ಲಿ ಜರ್ನಲಿಸ್ಟ್ ನೀನು, ನನ್ನ ಹತ್ರನೇ ನೀವು ಹೆಂಗ್ ಮಾತಾಡ್ತೀರಾ? ನೀನು ಹೋಗು ಬಾ ಅಂತ ನೀವು. ಆ
ಸುಮ್ಮನೆ ಹೋಗ್ಬೇಕು ಅದಾಗೆ ತಗೋಬೇಕು.
ಏನ್ ಹೋಗ್ಬೇಕು ಸುಮ್ನೆ? ಎಷ್ಟೊತ್ತಾಯ್ತು ನೀವು ಇನ್ಯಾರೋ ಬರೋವರೆಗೂ ನೀವು ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತು.
ಮತ್ತೆ ಇಲ್ಲೇ ತಾವ ತುಂಬ್ಕೊಂಡ್ ಕೊಟ್ಬಿಡ್ತೀನಿ ನಿನಗೆ.
ಇದನ್ನ ನಾನು ಮೂರ್ ತಿಂಗಳಿಂದಾನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಇದನ್ನ. ಇವತ್ತು ಇವತ್ತು ನಾನು ಇವಾಗ ಮಾತಾಡ್ತಾ ಇರೋದು, ತಕ್ಷಣ ಮಾತಾಡ್ತಾ ಇಲ್ಲ.
ಅಲ್ಲ, ನೀವು ಬಂದಾಗೆ ಕೊಟ್ಬಿಡ್ತೀನಿ ಅತ್ತಗೆ.
ಇವತ್ತೊಂದಿನಕ್ಕೆ ಬಂದು ನಾನು ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ನಾನು ಇದನ್ನ.
ಅತ್ತಿ ಅಕ್ಕಿ ಬಂದ್ರೆ ನಾನೇ ಮಾಡಲಿ? ಅಕ್ಕಿ ಸರ್ಕಾರ ಕೊಟ್ಟಿರ್ತಾನೆ, ನಾನು ಕೊಡೋದು.
ಸರ್ಕಾರದ ಪ್ರಶ್ನೆ ಅಲ್ಲ, ನೀವು ಇವತ್ತು ಕೊಡ್ಬೇಕಿತ್ತು, ಎಷ್ಟೊತ್ತಿಗೆ ಕೊಡ್ಬೇಕಿತ್ತು? ಎಂಟು ಗಂಟೆಗೆ ಶುರು ಆಗ್ಬೇಕು.
ಎಷ್ಟೊತ್ತು ಕೊಳ್ಳಿ? ಓಪನ್ ಮಾಡಿಸು ಬಂತ ಇಲ್ಲಿ.
ಎಷ್ಟೊತ್ತಿಗಾಗಿದ್ದು ಅದನ್ನ ಸಮಸ್ಯೆ ಏನ್ ಹೇಳಿ, ನಾನು ಓಪನ್ ಮಾಡ್ಸಕ್ಕೇನೆ ಕೇಳ್ತಾ ಇರೋದಲ್ವಾ ನಿಮಗೆ?
ಕೇಳೋದು ಯಾರು ಫೋನ್ ಮಾಡೋ ಕೆಲಸ ಮಾಡ್ಬಿಟ್ಟವ್ರಿಗೆ ಗೊತ್ತಲ್ಲ.
ನನ್ ಮಾತ್ ಮಾಡ್ತೀನಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ಮಾಡಿ
ಅದಕ್ಕೇನೆ ಮಾಡ್ಕೋತಾ ಇರೋದು. ಇಲ್ಲಿ ಸಮಸ್ಯೆ ಏನದು ಏನು ಅಂತ ಹೇಳ್ಬೇಕಲ್ವಾ?
ಸರ್ವರ್ ಓಪನ್ ಆಗ್ತದೆ, ನಾನೇ ಮಾಡಲಿ ಇಲ್ಲಿ?
ಒಂಬತ್ತು ಗಂಟೆ ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗೋರು ಇಲ್ಲಿ ಕಾಯ್ಕೊಂಡು ನಿಂತ್ಕೋಬೇಕು, ಟೈಮ್ ಆಗುತ್ತೆ, ಮತ್ ಹೊಡ್ತಾರೆ, ಮತ್ ಸಂಜೆಗ್ ಬರ್ತಾರೆ, ಕಾಯ್ಕೊಂಡು ನಿಂತ್ಕೋಬೇಕು.
ಏನ್ ಏನ್ ಮಾಡಲಿ ಇಲ್ಲಿ? ಕೈಲಿ ಸರಿ, ಕೈಲ ಕೈಲಿ ಬರ್ಕೊಡಕ ನಾನು ಇಲ್ಲಿ ಏನ್ ಮಾಡಲಿ ನಾನು ಅದಕ್ಕೆ?
ವಯಸ್ಸಾದವ್ರ ಪಾಪ ಚಳಿಲೆಲ್ಲ ಬಂದ್ ನಿಂತಿಲ್ವಾ ಇಲ್ಲಿ? ಕೈಗೊಂದ್ ಸ್ಮಾರ್ಟ್ ಫೋನ್ ಬಂದ್ಬಿಟ್ಟಿದೆ, ಎಲ್ಲ ಫೋನ್ ನೋಡ್ಕೊಂಡು ನಿಂತ್ಕೋತಾರೆ, ಯಾರು ಪ್ರಶ್ನೆ ಮಾಡೋರಿಲ್ಲ. ಅದೊಂದು ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದ್ಯಲ್ಲ ಇಲ್ಲಿ.
ನೀವು ನೀವು ಮಾಡ್ತಾ ಇದೀರಲ್ಲ.
ಈಗ ಅದಕ್ಕೆ ನಾನು ಮಾಡ್ಕೋತಾ ಇದ್ದೀನಿ. ಎಂಟ್ ಗಂಟೆ ಅಂದ್ರೆ ಎಂಟ್ ಗಂಟೆಗೆ ಶುರು ಆಗ್ಬೇಕು.
ಹ್ಞೂ, ಶುರು ಆಗ್ಬಿಡ್ಬೇಕು ಇಲ್ಲಿ ನಮ್ಮ ಅಪ್ಪ ಇದು.
ನಮ್ಮ ಅಪ್ಪ ಅಲ್ಲ, ಅದೇ ಸಮಸ್ಯೆ ಏನ್ ಹೇಳಿ ಅದನ್ನ.
ಹಾಂ,
ಪ್ರತಿ ತಿಂಗ್ಳುವೆ ವಯಸ್ಸಾದವ್ರು ಬರ್ತಾರೆ, ಏನ್ ಸರ್ವರ್ ಪ್ರತಿ ಸಲ ಇದೊಂದ್ ಸಮಸ್ಯೆ ಹೇಳ್ತೀರಿ, ಕಂಪ್ಯೂಟರ್ ಮೇಲೆ ಹಾಕ್ಬಿಡೋದು ಸರ್ವರ್ ಸಮಸ್ಯೆ ಸರ್ವರ್ ಸಮಸ್ಯೆ ಅಂತ.
ಸರ್ವರ್ ಇಲ್ಲ ಅಂತ ಹೇಳಿ ಸರ್ವರ್ ಓಪನ್ ಆಗ್ಬಿಡೋದು. ಹಾಂ ಹೌದು.
ನಮಸ್ತೆ, ನಾನು ಸುವರ್ಣ. ಮೈಸೂರಲ್ಲಿ ಒಂದು ಖಾಸಗಿ ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದೀನಿ. ಸಂಜೆ ಒಂದು ನ್ಯೂಸ್ ಪೇಪರಲ್ಲಿ ವರ್ಕ್ ಮಾಡ್ತಿದ್ದೀನಿ ಸಬ್ ಎಡಿಟರ್ ಆಗಿ.
ಸೊ ಮೊನ್ನೆ ಎಲ್ಲ ಒಂದಷ್ಟು ವೀಡಿಯೋಗಳು ವೈರಲ್ ಆಗ್ತಿದೆ ನ್ಯಾಯಬೆಲೆ ಅಂಗಡಿಗೆ ಸಂಬಂಧಪಟ್ಟಂತೆ. ಆ ಕುರಿತಾಗಿ ನಾನು ಏನು ಹೇಳೋದು ಅಂತ ಹೇಳಿದ್ರೆ, ನಾನು ಆ ವಿಷಯವಾಗಿ ಒಂದು ಸ್ಪಷ್ಟನೆ ಏನು ಕೊಡೋದು ಅಂತ ಹೇಳಿದ್ರೆ, ನಾನು ಏಳು ಮುಕ್ಕಾಲಿಗೆ ಹೋದೆ. ಏಳು ಮುಕ್ಕಾಲಿಗೆ ಹೋದ್ರೂ ಅವರು ಅಕ್ಕಿ ಕೊಡೋ ಯಾವ ಪ್ರೊಸೆಸ್ಸು ಶುರು ಮಾಡಲೇ ಇಲ್ಲ. ಅಷ್ಟು ಜನ ನನಗೂ ಮುಂಚೆನೇ ಅರ್ಧ ಗಂಟೆ ಎಷ್ಟೊತ್ತಿಗೋ ಬಂದು ತುಂಬ ಜನ ಆಲ್ರೆಡಿ ಕೂತಿದ್ರು. ನಾನು ಹೋದೆ, ನಾನು ಕ್ಯೂವಲ್ಲಿ ನಿಂತಿದ್ದೆ, ಕಾದೆ, ಇನ್ನು ಬರ್ತಾರೆ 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 ಅಂತ ಎಷ್ಟೊತ್ತಾದರೂ ಬರಲೇ ಇಲ್ಲ. ಯಾರೋ ಒಬ್ಬ ಮನುಷ್ಯ ಬಂದ, ಅವ್ನು ಹೋಗ್ಬಿಟ್ಟು ಅವ್ರ ಪಕ್ಕ ಕೂತ್ಕೊಂಡು ಅವ್ರು ಏನೋ ಮಾತಾಡ್ತಾಯಿದ್ರು. ಇದಾದಮೇಲೆ ಯಾರೂ ಕೇಳ್ತಾನೆ ಇಲ್ಲ, ಕ್ಯೂ ಜಾಸ್ತಿ ಆಗ್ತಾನೇ ಇದೆ. ನಾನು ಕಾಲೇಜಿಗೆ ಒಂಬತ್ತುವರೆಗೆ ಬರಬೇಕಾಗಿತ್ತು, ಯಾರು ಕೇಳ್ತಾನೆ ಇಲ್ವಲ್ಲ. ನಾನು ಹೋಗ್ಬಿಟ್ಟು ಕೇಳಿದೆ, ಏನು ಸರ್ ಏನು ಪ್ರಾಬ್ಲಮ್ ಆಗಿದೆ, ಯಾಕಿನ್ನೂ ಲೇಟ್ ಆಗ್ತಿದೆ ಅಂತ. ಇಲ್ಲಿ ವರ್ಕ್ ಆಗಬಾರ್ದಾ ಅಂತ ಅಂದರು. ಏನು ವರ್ಕ್ ಆಗ್ತಿಲ್ಲ, ಸಮಸ್ಯೆ ಏನು ಹೇಳಿ ಅಂತ ಹೇಳಿದೆ. ಇಲ್ಲಿ ವರ್ಕ್ ಆಗಬಾರ್ದಾ, ಮತ್ತೆ ಅದು ಏನು ಸಮಸ್ಯೆ ಅಂತ ಹೇಳ್ತಾ ಇಲ್ಲ, ಬಟ್ ಇಲ್ಲಿ ವರ್ಕ್ ಆಗಬಾರ್ದಾ, ಇಲ್ಲಿ ವರ್ಕ್ ವರ್ಕ್ ಆಗಬಾರ್ದಾ ಅಂತ ಹೇಳಿ, ಏನು ಸಮಸ್ಯೆ ಹೇಳಿ ಅಂತ ನಾನು ಒಂಚೂರು ವಾಯ್ಸ್ ರೈಸ್ ಮಾಡಿ ಕೇಳಿದಾಗ ಅವ್ರು ಹೇಳ, ಈ ಸೈಡಿಗೆ ನಿಂತ್ಕೋ, ನಂಗೆ ದರ್ಪ ಮಾಡಿ ಹೇಳಿದ್ದು. ಆವಾಗ ನಾನು ಹೇಳಿದೆ, ನಾನು ಪತ್ರಕರ್ತೆ, ಅದೇನು ಸಮಸ್ಯೆ ಹೇಳಿ, ನಾನು ಸಿ ಎಮ್ ಅವ್ರಿಗೇ ತಿಳಿಸ್ತೀನಿ, ಸರ್ಕಾರಕ್ಕೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ, ಅದೇನು ಹೇಳಿ ಅಂತ ಕೇಳಿದಾಗ, ಏಯ್ ಸರ್ಕಾರದಲ್ಲೇ ಅಕ್ಕಿ ಇಲ್ಲ, ಅದು ಯಾರ ಹತ್ರ ಹೇಳ್ಕೊತೀಯ ಹೇಳ್ಕೋಗು, ನಾನು ಅಗ್ನಿ ಶುರು ಮಾಡಿದಾಗ ನೀನು ಹುಟ್ಟೇ ಇರಲಿಲ್ಲ ಅಂತೆಲ್ಲ ದರ್ಪದಿಂದ ಏಕವಚನದಲ್ಲಿ, ನಾನು ಪತ್ರಕರ್ತೆ ಅಂತ ಹೇಳಿನೂ ನನ್ನ ಹತ್ರ ಏಕವಚನದಲ್ಲಿ ದರ್ಪದಿಂದ ಮಾತಾಡ್ತಾರೆ ಅಂತ ಹೇಳಿದ್ರೆ, ನೀನು ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ರೆ ಅವ್ರು ಬಿಡ್ತಾರಾ? ಅವ್ರನ್ನ ಹೆಂಗೆ ದಬಾಯಿಸಿ ಕಳ್ಸೋದು ಬೇಡ. ಸೊ ಅಲ್ಲಿ ಒಂದಷ್ಟು ಯಾರು ಕೇಳ್ತಾ ಇರಲಿಲ್ಲ, ನಾನು ಒಬ್ಬಳೇ ಕೇಳ್ತಾ ಇದ್ದೆ. ಎ ಪಿ ಎಲ್ ಕಾರ್ಡ್ ಮಾಡಿಬಿಡ್ತಾರೆ ಅನ್ನೋ ಬೈಕ್ ಕೇಳ್ತಾ ಇರಲಿಲ್ಲ ಅನ್ನೋದು ನನಗೆ ಆಮೇಲೆ ಜನಗಳನ್ನ ನೀವು ಯಾಕೆ ಯಾರು ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದ ಪ್ರಶ್ನೆ. ಅದು ಈ ಥರದೊಂದು ವಾತಾವರಣ ಎಲ್ಲ ಕಡೆನೂ ಇದೆ. ಇವಾಗ video almost one point million ಎಲ್ಲ ಆ ಥರದ ವ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದು ನನ್ನ ಒಬ್ಬಳ ಸಮಸ್ಯೆ ಇಲ್ಲ, ಇದು ಎಲ್ರದ್ದು ಸಮಸ್ಯೆ ಅನ್ನೋದು ಗೊತ್ತಾಗ್ತಿದೆ ಈ ವ್ಯೂಸಿಂದ. ಇಷ್ಟೆಲ್ಲ ವ್ಯೂಸ್ ಆಗಿ ಇಷ್ಟೆಲ್ಲ ಕಮೆಂಟ್ಗಳು ಮಾಡಿ ಜನಗಳು ಅವ್ರು ನಾಳೆ ದಿನಾನೂ ಹತ್ತು ರೂಪಾಯಿ ಕೊಟ್ಬಿಟ್ಟು ಹತ್ತು ರೂಪಾಯಿ ಇಸ್ಕೋತಿದ್ದಾರೆ. ಆಮೇಲೆ ಮೇಯ್ನಾಗಿ ಅದು ದೊಡ್ಡ ಸಮಸ್ಯೆ. ಬೇರೆ ಬೇರೆ ಕಡೆ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಹಾಗೆಲ್ಲ ತೊಗೋತಿದ್ದಾರಂತೆ, ಇವ್ರು ಹತ್ತು ರೂಪಾಯಿ ತೊಗೋತಿದ್ದಾರೆ ಪ್ರತಿಯೊಬ್ಬರ ಹತ್ರ. ಸೊ ಇದನ್ನು ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ನಾನು ಪತ್ರಕರ್ತೆ ಅಂತ ಹೇಳಿದ ಮೇಲೂ ನನ್ನ ಹತ್ರ ಅಷ್ಟೊಂದು ಇದಾಗಿ ರೂಢಾಗಿ ಮಾತಾಡ್ತಾರೆ ಅಂದರೆ, ಒಂದು ಅವ್ರ ಅಧಿಕಾರಿಗಳ ಬೆಂಬಲ ಇದ್ದೇ ಇರುತ್ತೆ, ಅಥವಾ ರಾಜಕೀಯ ಬೆಂಬಲ ಅಂತೂ ಇದ್ದೇ ಇರುತ್ತೆ, ಅಥವಾ ಅವ್ರಿಗೆ ಇಷ್ಟೊಂದು ಇದು ದೊಡ್ಡ ಮಟ್ಟಕ್ಕಾಗುತ್ತೆ ಅನ್ನೋದೊಂದು ಅರಿವು ಇರೋದಿಲ್ಲ. ಇದೆಲ್ಲ ಕಾರಣಗಳನ್ನು ಆಗಿರ್ಬೋದು ಕೂಡ. ಆದರೆ ಸರ್ವರ್ ಸಮಸ್ಯೆ ಇದ್ರೂ ಕೂಡ ಸರ್ವರ್ ಸಮಸ್ಯೆ ಅಂತ ನಾನು ಕರ್ ತೋರಿಸ್ಬೋದಾಗಿತ್ತು. ಸರ್ವರ್ ಸಮಸ್ಯೆ ಅಮ್ಮ ಒಂದು ಅರ್ಧ ಗಂಟೆ ಆಗುತ್ತೆ, ಇಲ್ಲ ಸಂಜೆ ಬರೋಕೆ ಹೇಳ್ಬೋದಿತ್ತಲ್ವಾ. ಸರ್ವರ್ ಸಮಸ್ಯೆ ಅವತ್ತು ಖಂಡಿತವಾಗ್ಲೂ ಇರಲಿಲ್ಲ. ಅವ್ರ ಮಗಳು ಬರಬೇಕಾಗಿತ್ತು, ಅವ್ರ ಮಗಳಿಗೋಸ್ಕರ ಕಾಯ್ಕೊಂಡು ನಿಂತಿದ್ರು. ಅವ್ರ ಮಗಳು ಬಂದ ತಕ್ಷಣ ಒಂದಷ್ಟು ಜನ ಮುಂದೆ ಮುಂದೆ ಪಾಸ್ ಆಗೋಕೆ ಶುರುವಾದರು ಅಂತ ಹೇಳಿದ್ರೆ, ಅವ್ರ ಮಗಳು ಎಷ್ಟೊತ್ತಿಗೆ ಬೇಕಾದ್ರೂ ಬರ್ಬೋದು. ಹಂಗಾರೆ ಅಲ್ಲಿ ಜನ ಸಾಮಾನ್ಯರು ನಿಂತ್ಕೊಂಡು ಫ್ಯಾಕ್ಟ್ರಿ ಪಾಪ ಕೆಲ್ಸಕ್ಕೆ ಹೋಗ್ತಾರೆ. ಮಂಚೇಗೌಡನ ಕೊಪ್ಪಲಲ್ಲಿ ತುಂಬ ಜನ ಬಾಡಿಗೆದಾರರಿದ್ದಾರೆ, ಅವರೆಲ್ಲ ಫ್ಯಾಕ್ಟ್ರಿಗಳಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಸೊ ಅವ್ರು ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗಬೇಕು, ಸಂಜೆ ಫ್ಯಾಕ್ಟ್ರಿಯಿಂದ ಕೆಲ್ಸಕ್ಕೆ ಬಂದು ಮುಗಿಸ್ಕೊಂಡು ಬಂದು ಅಕ್ಕಿ ತೊಗೋಬೇಕು. ಇಷ್ಟು ಪ್ರೊಸೆಸ್ ಇರುತ್ತೆ. ಫ್ಯಾಕ್ಟ್ರಿ ಲೇಟ್ ಆಗುತ್ತೆ ಅಂತ ಓಡ್ತಾರೆ, ಮತ್ತೆ ಸಂಜೆ ಬರಬೇಕು, ಮತ್ತೆ ಅಲ್ದಾಡಿಸ್ತಾರೆ. ಒಂದು ವಾರದಿಂದ ಹಿಂಗೆ ಆಗಿ ಅದಾದಮೇಲೆ ನಾನು ಹೋಗಿದ್ದು. ನಾನು ಒಂದು ವಾರದಿಂದ ನಾನು ಅಲ್ದಾಡಿಲ್ಲ, ನಮ್ಮ ಅಪ್ಪ ಅಮ್ಮ ಅಲ್ದಾಡಿರೋದು. ನಮ್ಮ ಅಪ್ಪ ಅಮ್ಮ ಅಲ್ದಾಡಿ ನಾನು ಕೆ ಬೇಕಾದ್ರೆ ಬೆಳಗ್ಗೆ ಸಂಜೆ ನಾನು ಎರಡು ಕಡೆ ಕೆಲಸ ಮಾಡೋದ್ರಿಂದ ನಮ್ಮ ಅಪ್ಪ ಅಮ್ಮನೇ ಹೋಗಿ ಬರ್ತಾ ಇದ್ದಿದ್ದು. ಅವ್ರ ಕೈಲಿ ಆಗದೆ ಇದ್ದಾಗ ಹೋಗು ನೀನು, ಊರಿಗೆಲ್ಲ ಸಮಾಜಕ್ಕೆ ನ್ಯಾಯ ಕೊಡ್ಸೋಕೆ ಹೋಗ್ತೀಯಾ, ನಿನಗೆ ಇಲ್ಲಿ ನಮ್ಮನೆಗೆ ಏನು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನುವಾಗ ನಾನು ಹೋದಾಗ ಏನು ಪ್ರಶ್ನೆ ಅಂತ ಕೇಳಿದಾಗ ಇದಿಷ್ಟೆಲ್ಲ ಬೆಳವಣಿಗೆಗಳಿಲ್ಲ ಆಗಿದ್ದು. ಯಾರನ್ನೋ ಇಲ್ಲಿ ನಿಂದಿಸ್ಬೇಕು, ಯಾರನ್ನೋ ಗುರಿಯಾಗಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ನಮ್ಗೆ ಹಕ್ಕುಗಳೇನಿದೆ ಅದನ್ನು ಪ್ರಶ್ನೆ ಮಾಡೋದು, ಒಬ್ಬ ನಾನೊಬ್ಳು ಪತ್ರಕರ್ತೆಯಾಗಿ ಕೇಳಿದೆ, ಜನಸಾಮಾನ್ಯರಾಗಿ ಅವ್ರು ಏನೂ ಮಾಡೋಕ್ಕಾಗಲಿಲ್ಲ, ಅವ್ರು ನಿಂತಿದ್ರು ಅಷ್ಟೇ ಆಗಿದ್ದಿಲ್ಲಿ. ಇಷ್ಟೆಲ್ಲ ಆದಮೇಲೂ ಕೂಡ ಅವ್ರು ನಾಳೆ ದಿನಾನೂ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಆಗಿಲ್ಲ ಅಥವಾ ಅವ್ರಿಗೆ ಅದನ್ನು ತಪ್ಪನ್ನು ತಿಳಿಸುವಂಥ ಪ್ರಯತ್ನ ಮಾಡಿಲ್ಲ, ಅವ್ರು ನಾಳೆನೂ ಹತ್ತು ರೂಪಾಯಿ ಕಲೆಕ್ಟ್ ಮಾಡಿ ಅಕ್ಕಿ ಕೊಡ್ತಾರೆ ಅಂತ ಹೇಳಿದ್ರೆ ಈ ಇಷ್ಟು ದಿನದ ವಿಡಿಯೋಗಳು, ಮಾತುಗಳು, ಚರ್ಚೆಗಳು ಇದ್ಯಾವುದಕ್ಕೂ ಬೆಲೆ ಇಲ್ದಂಗೆ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.